ಬಂಟಿ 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 ಹೇಗಿದ್ದಾನೆ ನೋಡಿ. Bunty Bunty, good morning, good morning, good morning. ಈಗ ನೋಡಿ ಬೆಳಿಗ್ಗೆ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹೋಗುವ ಹೋಗುವ ಹೋಗುವ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತು ನಾವು ಉಂಟಲ್ಲ ಶಿವಪಾಡಿಯ ಶ್ಯಾಮನನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು shivapadi ವೈಭವ ಅಂತ ಹೇಳಿ ಇಲ್ಲಿ ಮಣಿಪಾಲ್ನ ಹತ್ರ ನಡೀತಾ ಉಂಟು ಅಂತ ಹೇಳಿ. ಸೊ ಅಲ್ಲಿಗೆ ಶ್ಯಾಮನನ್ನು ನೋಡುವ ಉದ್ದೇಶದಿಂದಲೇ ನಾನು ಹೋಗ್ತಾ ಇದ್ದೇನೆ. ಈ ಶ್ಯಾಮನನ್ನು ನೋಡಲಿಕ್ಕೆ ಅಲ್ಲಿ ಸಾಧ್ಯ ಆಗ್ತದಾ ಇಲ್ವಾ ಅಂತ ಹೇಳಿ ನೋಡುವ ಹೋಗಿ. ಈ ಕೋಳಿದು ಹಳ್ಳಿಕಾರು ಬ್ರೀಡ್ನ ಕರು, ಗಂಡು ಕರು ಆಯಿತು. ಇದಕ್ಕೆ ಹುಟ್ಟಿ ಒಂದು 11 ದಿವಸ ಆಗುವಾಗ ಒಂದು ರೀತಿಯ ಅಲರ್ಜಿ ಬಂದದು ನೋಡಿ. ಇದಕ್ಕೆ ಸಹ ಇದು ಸಹ ಹಾಗೆ ತಾಯಿ ಮಗಳ ಮಕ್ಕಳು ಫುಲ್ಲು ಕೂದಲೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು, ಕೆಂಪಾಗಿತ್ತು ಮೈಯೆಲ್ಲ. ನಂತರ ಸ್ವಲ್ಪ ಇಂಜೆಕ್ಷನ್ ಎಲ್ಲ ಕೊಟ್ಟೆಲ್ಲ ಆದಮೇಲೆ ಹುಷಾರಾಯಿತು. ಡಾಕ್ಟ್ರನ್ನೆಲ್ಲ ಬರಲಿಕ್ಕೆ ಹೇಳಿ ನೋಡಿ ಅಂತೆ. ಇದು ಎಂಥ ಕಾಯಿಲೆ ಎಂತ ಅಂತ ಗೊತ್ತಿದ್ರೆ ಹೇಳಿ ಆಯಿತಾ. ಪುಟ್ಟು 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 ಬಾಬು, ಪುಟ್ಟು ಬಾಬು, ಬಾ ಬಾ ಬಾ. ಕೊಳ್ಳಿ, ನಮ್ಮೊಟ್ಟಿಗೆ ಇನ್ನೊಂದು ಸುಂದರಿ ಇದ್ದಾಳೆ ಇಲ್ಲಿ. ಚುಗ ಮಾರಿಸಜ. ನಾವು shivapadi ವೈಭವ ನೋಡಲಿಕ್ಕೆ ಹೋದೆವಲ್ಲ, ಅಲ್ಲಿ ಎಂತ ಹೇಳಿದರೆ ಪಾರ್ಕಿಂಗ್ ಒಂದು ಕಡೆ, ದೇವಸ್ಥಾನ ಒಂದು ಕಡೆ ಇತ್ತು. ಸೊ ಅಲ್ಲಿ ಪಾರ್ಕಿಂಗ್ನಿಂದ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಫ್ರೀ ರಿಕ್ಷಾ ಸರ್ವಿಸ್ ಎಲ್ಲ ಇತ್ತು ಆಯಿತಾ. ಅದು ರಿಕ್ಷಾವನ್ನೆಲ್ಲ ಭಾರಿ ಚಂದ ಮಾಡಿ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿ, ಒಬ್ಬರು ಒಂದು ರಿಕ್ಷಾ ಅಂತೂ ಲೇಡೀಸ್ ಡ್ರೈವ್ ಮಾಡಿಕೊಂಡು ಹೋಗ್ತಾಯಿದ್ರು. ಕೆಲವು ಓಪನ್ ರಿಕ್ಷಾಗಳು, ಹಾಗೆ ಬೇರೆ ಬೇರೆ ಟೈಪಿನ ರಿಕ್ಷಾಗಳೆಲ್ಲ ಇತ್ತು, ಆಟೋ ರಿಕ್ಷಾಗಳು. ಫುಲ್ ಉಚಿತ, ಅದು ಹೋಗಲಿಕ್ಕೆ ಸುಲಭ, ಫುಲ್ ಡೌನು, ಬಟ್ ಮೇಲೆ ಬರಲಿಕ್ಕೆ ಮಾತ್ರ ಕಷ್ಟ, ಅಪ್ ಅದು ಎತ್ತರಲ್ಲ, ಸೊ ನಡ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಹೋಗುವಾಗ ನಾವು ನಡ್ಕೊಂಡೇ ಹೋದೆವು ಅಲ್ಲಿಗೆ. ಮತ್ತೆ ಎಂತ ಹೇಳಿದರೆ ಪಾರ್ಕಿಂಗ್ನಿಂದ ಕೆಳಗೆ ಹೋಗುವವರೆಗೆ ಸಹ ನಮಗೆ ಬೇರೆ ಬೇರೆ ರೀತಿಯ ಅಂಗಡಿಗಳೆಲ್ಲ ನೋಡಲಿಕ್ಕೆ ಅಲ್ಲಿ ಸಿಕ್ಕಿತು. ಆಹಾರ ಮೇಳ ಇತ್ತು, ಮತ್ತು ಇದು ಕೋಣದಿಂದ ಕಬ್ಬಿನ ಜ್ಯೂಸ್ ಮಾಡುವಂತಹ ಇದಿತ್ತು, ಕಬ್ಬಿನ ಗಾಣ ಇತ್ತು. ಅದು ಒಳಗೆ ಹೋಗಲಿಕ್ಕೆ ನಮಗೆ ಪುರ್ಸೊತ್ತಾಗಲಿಲ್ಲ. ಸೊ ಎರಡು ಕೋಣಗಳನ್ನು ಕಟ್ಟಿ ಕಬ್ಬಿನ ಜ್ಯೂಸ್ ತೆಗೆದು ಸೇಲ್ ಮಾಡ್ತಾಯಿದ್ರು. ಹಾಗೆ ಅಲ್ಲಿಂದ ಮುಂದಕ್ಕೆ ಹೋಗಿ ಆಗುವಾಗ ಅಲ್ಲಿ ಇದಿತ್ತು ಎಂತ ಬ್ರಹ್ಮಕುಮಾರಿ ಅವರದ್ದು ಎಂಥದ ಒಂದು ಇದು ಶಿವನ ಫುಲ್ ಇದಾಯ್ತಾ, ಅದರೊಳಗೆ ಶಿವದೇವರದು ಲಿಂಗಗಳ ಬಗ್ಗೆ ಬೇರೆ ಬೇರೆ ರೀತಿಯ ಎಲ್ಲ ಪ್ರದರ್ಶನಕ್ಕೆಲ್ಲ ಇಟ್ಟಿದ್ರು. ಅಂದರೆ ಒಂದು ಲಿಂಗ, ಅದರಲ್ಲಿ ಲಿಂಗದ ಬೇರೆ ಬೇರೆ ವಿಧಗಳು ಕಾಣುವ ಹಾಗೆ, ಮತ್ತೊಂದು ಕ್ಯಾಬಿನ್ ಥರ ಮಾಡಿ ಅದರಲ್ಲಿ ಸಹಸ್ರಲಿಂಗ ದರ್ಶನ ಅಂತೆ, ಮತ್ತೊಂದು 3D ಇದಂತೆ, ಮತ್ತೊಂದು ಎಂತ ಹೇಳಿದರೆ ಲಿಂಗವನ್ನು ಗಟ್ಟಿಯಾಗಿ ಅಪ್ಪಿ ಇಟ್ಕೊಂಡ ಹಾಗೆ ಒಂದು ಸೆಲ್ಫಿ ಕಾರ್ನರ್ ಅಂತೆ, ಹಾಗೆ ಮತ್ತು ಲಿಂಗದ ವಿಷಯ ಏನು ಆ ಥರ ಎಲ್ಲ ತುಂಬ ಎಲ್ಲ ಇತ್ತು, ಬೇರೆ ಬೇರೆ ರೀತಿಯ ವಿಚಾರಗಳನ್ನೆಲ್ಲ ತೋರಿಸೋದು. ಹಾಗೆ ಅಲ್ಲಿ ಮೇಲ್ಗಡೆ ನರ್ಸರಿ ಇತ್ತು, ಬೇರೆ ಬೇರೆ ಗಿಡಗಳದ್ದು ಎಲ್ಲ, ಹಲಸಿನ ಹಣ್ಣು, ಮಾವಿನ ಹಣ್ಣು ಅದೆಲ್ಲ ಇತ್ತು. ಮತ್ತು ಅಲ್ಲಿ ಶಿವಪಾಡಿಯಲ್ಲಿ ತುಂಬ ಸ್ಪೆಷಲ್ ಅಟ್ರಾಕ್ಷನ್ ಇದ್ದದ್ದು ಭಟ್ ಆ್ಯಂಡ್ ಭಟ್ ಅವರ ಸ್ಟಾಲ್ ಇತ್ತು ಆಯಿತಾ. ಭಟ್ ಆ್ಯಂಡ್ ಭಟ್ರವರ ಸ್ಟಾಲ್ ಇತ್ತು. ನಾವಲ್ಲಿ ಹೋಗಬೇಕು ಅಂತ ಎಣಿಸಿದೆವು ಮಾತಾಡಲಿಕ್ಕೆ, ಮತ್ತೆ ಏನಾದರೂ ಪರ್ಚೇಸ್ ಮಾಡುವ ಅಂತ. ಮತ್ತು ಸಿಕ್ಕಾಪಟ್ಟೆ ರಶ್ ಇತ್ತಲ್ಲಿ, ಹಾಗೆ ಅಲ್ಲಿ ನಮಗೆ ಹೋಗಲಿಕ್ಕೆ ಸಹ ಆಗಲಿಲ್ಲ. ಅಂದರೆ ಅವರ ಅಭಿಮಾನಿಗಳೆಲ್ಲ ಅವರೊಟ್ಟಿಗೆ ಫೋಟೋ ತೆಗಿಸ್ಲಿಕ್ಕೆಲ್ಲ ಕಾತರದಿಂದ ಕಾಯ್ತಾ ಇರ್ತಾರಲ್ಲ, ಸೊ ಹಾಗೆ ನಾವು ಸಹ ಮತ್ತೆ ಹೋಗಲಿಲ್ಲ ಅಲ್ಲಿಗೆ. ಅಲ್ಲಿ ತುಂಬ ಖುಷಿ ಆಯಿತು ನಮಗೆ ಅವರನ್ನು ನೋಡಿ. ಅವರಿಗೆ ಸನ್ಮಾನ ಮಾಡಲಿಕ್ಕೆ ಅಂತ ಹೇಳಿ ಅವರನ್ನು ಕರೆದಿದ್ರಂತೆ. ಹಾಗೆ ಆ shivapadi ವೈಭವ ಮುಗಿಯುವವರೆಗೆ ಸಹ ಅವರ ಸ್ಟಾಲ್ ಕೂಡ ಇತ್ತು. ಮತ್ತು ಸ್ಟಾಲಲ್ಲಿ ಅವರು ಅಷ್ಟು ದಿವಸ ಸಹ ಅವರೇ ನಿಂತು ಅದನ್ನು ನಡೆಸುವುದು ಅದೊಂದು ಬಹಳ ವಿಶೇಷ. ಹಾಗೆ ಅಲ್ಲಿ ನಾನು ಕಂಡ ಸ್ಪೆಷಲ್ ಅಂತ ಹೇಳಿದರೆ ಗೆಣಸಿನ ಹೋಳಿಗೆ, ಹಲಸಿನ ಹಣ್ಣಿನ ಹೋಳಿಗೆ, ಮತ್ತು ಕ್ಯಾರೆಟ್ ಹೋಳಿಗೆ ಅದೆಲ್ಲ ಇತ್ತು. ಹಾಗೆ ಶಿವಪಾಡಿಯ ಶ್ಯಾಮನನ್ನು ಕೂಡ ಅಲ್ಲಿ ನೋಡಿದೆವು. ನೋಡಿದ್ದು ಮಾತ್ರ ಅಲ್ಲ, ಅವನು ಮುಟ್ಟಿದೆವು ಕೂಡ. ತುಂಬ ಪಾಪ ಇದ್ದಾನೆ, ತುಂಬ ಖುಷಿ ಆಯಿತು ನನಗೆ. ನನಗಿಂತ ಕೂಡ ಎತ್ತರ ಇದ್ದಾನೆ. ಎಷ್ಟು ಚಂದ ಹಂಸೆಲ್ಲ, ಅದು ಕಾಂಕ್ರೀಟ್ ತಳಿಯ ಬುಲ್ಲಾಗಿತ್ತು. ಅದನ್ನೆಲ್ಲ ವಾಕಿಂಗ್ ಎಲ್ಲ ಕೊಂಡೋಗ್ತಾರೆ ಅಂತ ಹೇಳುವುದನ್ನು ಕೇಳಿಯೇ ನನಗೆ ಆ ಪರಮಾಶ್ಚರ್ಯ ಆಯಿತು. ಅಂದರೆ ಹೆವಿ ವೆಯ್ಟ್ ಅಲ್ಲ, ಸೊ ಅದನ್ನು ಯಾವ ರೀತಿಯಲ್ಲಿ ಅವರು ಸಾಕಿ ಎಷ್ಟು ಪ್ರೀತಿಯಿಂದ ಸಾಕಿರ್ಬೋದು ಅಂತ ಅನಿಸಿತ್ತು. ಹಾಗೆ ಅದರೊಟ್ಟಿಗೆ ಬೇರೆ ಭಾರತೀಯ ತಳಿಗಳ ಹಸುಗಳನ್ನು, ಕರುಗಳನ್ನು ಕೂಡ ಅಲ್ಲಿ ಪ್ರದರ್ಶನಕ್ಕೆ ಅಂತ ಹೇಳಿ ಕಟ್ಟಿದ್ರು. ತುಂಬ ಖುಷಿ ಆಯಿತು, ಒಂದು ಹೊಸ ಅನುಭವ. ಅಂದರೆ ಕಾಂಕ್ರೀಟ್ ತಳಿಯ ಒಂದು ಹೋರಿಯನ್ನು, ಎತ್ತುವನ್ನು ಫಸ್ಟ್ ಟೈಮ್ ನಾನು ಹತ್ತಿರದಿಂದ ನೋಡಿ ಸ್ಪರ್ಶ ಮಾಡಿ ಖುಷಿಪಟ್ಟದ್ದು. ಸೊ ತುಂಬ ಖುಷಿ ಆಯಿತು ಅವನನ್ನು, ಶ್ಯಾಮನನ್ನು ನೋಡಿ. ಇವರದು ಮಂಜುನಾಥ್ ಕಾಮತ್ತ ಅಂತಲ್ವಾ, Udupi ಯ ಕಂಡೀರ ಅವರ ವಿಡಿಯೋದಲ್ಲಿ ಎಲ್ಲ ತೋರಿಸ್ತಾ ಇದ್ರು ಅವರು, ಶಿವಪಾಡಿಯ ಶ್ಯಾಮ ಅಂತ ಹೇಳಿ. ಅದನ್ನು ನೋಡಿ ನನಗೆ ಆಸೆ ಆಗಿದ್ದದು, ಅವನನ್ನು ಹತ್ತಿರದಿಂದ ಹೋಗಿ ನೋಡಬೇಕಂತ ಹೇಳಿ. ಸೊ ಅದು ಸಹ ಒಂದು ಆಸೆ ಈಡೇರಿತು ಅಲ್ಲಿ ಹೋಗಿ. ಬಟ್ ಟೆಂಪಲನ್ನು ಒಳಗೆಲ್ಲ ಹೋಗಿ ನೋಡಲಿಕ್ಕೆ ಆಗಲಿಲ್ಲ ಇನ್ನು, ಅಂದರೆ ಸ್ವಲ್ಪ ರಶ್ ಇರ್ತದಲ್ಲ. ಹಾಗೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಹೋಗುವಾಗ ಟೆಂಪಲೆಲ್ಲ ನೋಡುವ.
ಈ ನಿಟ್ಟಿನಲ್ಲಿ ಭಾರತ ಹಲವು ಸಂಸ್ಕೃತಿಯ ತವರು ನೆಲ,
ಅವ ಎಂಚಿನ ಅಂಚಿದ ಸೇಮ.
ಅವು ಆರೆಂಜ್ ಇಂತದೆ ಇಂಚಿನ ಕಲರ್.
ಬಹುಬದುಕುಗಳ ಕಥನ ಎಂತಕ್ಕಂಥ ಮಾತನ್ನು ನಾವು ಕೇಳಿದ್ದೀವಿ.
ಅದು ಈ ಮಂಜಲ್ ಉಂಡದ್ದ ಅವು
ಮಂಜಲ ಉಲೈ ರಡ್ಡವು.
ಅನಾದಿಯಿಂದ ಈ ಭೂಮಿಗೆ ಅಂತರಾಳದ ಒಂದು ಧ್ವನಿ ಇದೆ ಸ್ನೇಹಿತರೆ.
ಉಲೈ ರೆಡ್ಡ ಉಂದು
ಉಂದು ಇಂಚಿನ ಕಲರ್.
ಹಾಗಾಗಿ ಭಾರತ
ಅವು.
ಅವು ಲೋಕಲ್ ದಂಚ ಬರ್ಪುಂಡು.
ವಿಶ್ವದ ಆಧ್ಯಾತ್ಮಿಕ.
ಅಲ್ಲಿ ನಮಗೆ ಹಿರಿಯಡ್ಕದ ಪಾಪ್ಯುಲರ್ ಕಲರ್ ಕಲರ್ ಬಚ್ಚಂಗಾಯಿ ನೋಡಲಿಕ್ಕೆ ಸಿಕ್ಕಿತು ಮತ್ತು ಸವಿಲಿಕ್ಕೆ ಸಹ ಸಿಕ್ಕಿತು ಆಯಿತಾ. ಇದರಲ್ಲಿ ಮೂರು ವೆರೈಟಿ ಉಂಟಂತೆ. ಒಂದು ಇದು ಹಳದಿ ಅಲ್ವಾ, ಇನ್ನೊಂದು ಹೊರಗೆ ಹಳದಿ ಒಳಗೆ ರೆಡ್ ಕಲರ್, ಮತ್ತೊಂದು ಆರೆಂಜ್ ಕಲರ್. ಹೀಗೆ ಇದೊಂದು ಬಟ್ಟೆ ನೇಯುವ ಯಂತ್ರ. 5000 ವರ್ಷಗಳಷ್ಟು ಹಳೆಯ ಇತಿಹಾಸವುಳ್ಳಂತಹ ಶಿವ ದೇವಸ್ಥಾನ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತು ನಾನು ಅಮೆಝಾನಿಂದ ಒಂದು ಪಾರ್ಸೆಲ್ ತರಿಸಿದೆ ಆಯಿತಾ. ಸೊ ಈ ಒಂದು ಪಾರ್ಸೆಲಲ್ಲಿ ಏನುಂಟು ಇದನ್ನು ಅನ್ಬಾಕ್ಸಿಂಗ್ ಮಾಡುವ, ಮತ್ತು ಇದನ್ನು ಯಾಕೆ ತರಿಸಿದೆ, ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಉಂಟು, ಇದು ಏನು ಅಂತ ಎಲ್ಲ ಹೇಳಿ ನಿಮ್ಮ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಲಿಕ್ಕಿದ್ದೇನೆ. ಸೊ ಬನ್ನಿ. Bunty smile, good boy, turn turn, good boy, stay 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 stay, Bunty stay. <laughs> Bunty patience ಇಲ್ಲ ಅವನಿಗೆ, ಬಾಯಲ್ಲಿ ನೋಡಿ ಎಲ್ಲ ಜೊಳ್ಳು ಎಲ್ಲ ಬಂದದ್ದು, ಡ್ರೋಲಿಂಗ್. ಎಂತ ಬಂಟಿ ಇವನಿಗೆ ಎಂತಾಗಿದೆ ಗೊತ್ತುಂಟಾ, ಫುಲ್ ಟಿಕ್ಸ್ ಅಂತ. ಇಲ್ಲಿ ಈ ಊರಲ್ಲಿ ಕಂಡಪಟ್ಟೆ ಟಿಕ್ಸ್ ಆಗುದು ಅವನಿಗೆ. ಅವನಿಗೆಲ್ಲ ನೋಡಿ ಅದಕ್ಕೆಲ್ಲ ಪೌಡರ್ ಎಲ್ಲ ಹಾಕಿಟ್ಟಿದ್ದೇನೆ. ಕಿವಿಯಲ್ಲಿ ಎಲ್ಲ ಸಣ್ಣ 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 ಟಿಕ್ಸ್, ಮತ್ತು ಶ್ಯಾಂಪು ಅದು ಇದು ಎಲ್ಲ ಆಯಿತು. ಸಿಕ್ಕಾಪಟ್ಟೆ ಖರ್ಚು ಇವನಿಗೆ ಬಂಟಿಗೆ. ಇಲ್ಲೆಲ್ಲ ಟಿಕ್ಸ್ ಆಗಿದೆ ಕಿವಿಯಲ್ಲಿ ಎಲ್ಲ ಜಾಸ್ತಿ ಅಲ್ಲ ಬಂಟಿ, ಅದು ಟಿಕ್ಸ್ ಬೈಟ್ ಆಗಿ ಕಾಣ್ತದೆ, ಕಣ್ಣಲ್ಲೆಲ್ಲ ನೀರು ಬರುದಲ್ಲ. ಮುಖ ತೋರಿಸು, ಮುಖ ತೋರಿಸು. ಆ ಗುಡ್ ಬಾಯ್, ಇನ್ನೊಮ್ಮೆ ತೋರಿಸು ಮುಖ. ಆ ಗುಡ್ ಬಾಯ್, ಸಿಟ್. ಈಗ ಇನ್ನೊಂದುಂಟು, ಕೊಬ್ಬರಿ ತುಂಡು ಕೊಟ್ಟದು. ಕೂತ್ಕೋ, ಹಾಂ ಕೂತ್ಕೋ ಕೂತ್ಕೋ ಕೂತ್ಕೋ, ಸಿಟ್ ಸಿಟ್. ಅವನು ಇಂಗ್ಲೀಷ್ ಮೀಡಿಯಮ್ ಕಲ್ತದು, kannada ಬರೋದಿಲ್ಲ. ಸಿಟ್ ಸಿಟ್ ಸಿಟ್, ಹಾಂ ಸಿಟ್ ಸಿಟ್. ಈಗ ಅಲ್ಲಿ ಕೈಯಲ್ಲಿ ಉಂಟು ನಂದು. ಸಿಟ್ ಸಿಟ್ ಬಂಟಿ ಸಿಟ್.
ಅವನಿಗೆ ಗೊತ್ತುಂಟು ನನ್ನ ಕೈಯಲ್ಲಿ ಎಂತ ಇಲ್ಲ ಹೇಳಿ. ಸೇಮ್ ಯೆಲ್ಲೋ ಕಲರ್ ಆಗ್ತದೆ ಆಯ್ತಾ, ಇಷ್ಟೇ ಅಲ್ಲ ಫುಲ್ ಎಲ್ಲೋ ಆಗ್ತದೆ. ಎಲ್ಲೋ ಆದಮೇಲೆ ಸಹ ಇದು ಹಣ್ಣಾಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ನೋಡಿ, ಎಷ್ಟು ಒಂದು 5 kg ಇರ್ಬೋದು. ಬಟ್ ಇದರದ್ದು ಒಂದು ವಿಶೇಷತೆ ಅಂತ ಹೇಳಿದ್ರೆ ಇದು ಒಳಗೆ ಫುಲ್ ಪಿಂಕ್. ನಾನು ಕಟ್ ಮಾಡುವಾಗ ನಿಮಗೆ ತೋರಿಸ್ತೇನೆ, ಹಾಗೆ ಆ ವಿಡಿಯೋಸ ನೋಡಿ ಮಿಸ್ ಮಾಡಬೇಡಿ. ಈಗಲ್ಲ, ಇವತ್ತು ಜಸ್ಟ್ ನಾನು ಕಟ್ ಮಾಡಿದ್ದು. ಇದು ಫುಲ್ ಈ ಥರದ ಎಲ್ಲೋ ಆಗಿ ಮತ್ತು ಆರೆಂಜ್ ಕಲರ್ ಪೀಚ್ ಕಲರ್ಗೆ ಟರ್ನ್ ಆಗ್ತದೆ. ಅದೇ ಕಲರ್ ಇದರ ಒಳಗಿನ ಪಲ್ಪ್ ಕೂಡ ಇರುವುದು. ಸೊ ಇದರದ್ದು ವಿಶೇಷತೆ ಅಂತ ಹೇಳಿದರೆ ಇದು ಪಿಚಿಕ್ಕಾಗೋದಿಲ್ಲ, ಗಟ್ಟಿ ಹಣ್ಣಾದರೆ ಸಹ ಹಾರ್ಡ್ ಇರ್ತದೆ. ಸೊ ಸ್ವೀಟ್ ಸ್ವಲ್ಪ ಕಡಿಮೆ, ಬಟ್ ತುಂಬ ಬ್ಯೂಟಿಫುಲ್ ಕಲರ್. ಸೊ ಇದಕ್ಕೆ ಇದು ಥೈವಾನ್ ಪಪ್ಪಾಯ ಇರಬೇಕು ಹೆಚ್ಚಿನ ಅಂಶ, ಥೈವಾನ್ ಪಪ್ಪಾಯ. ಸೀಸರ್ ತಗೊಂಡು ಬಂದಿದ್ದೇನೆ, ಅದು ಕಟ್ ಮಾಡಿ ನೋಡುವ ನಾವು. ನಾನು ಪಾರ್ಸೆಲ್ ತರಿಸಿದ್ದು ಅಂತ ಹೇಳಿದಲ್ಲ, ಇದು ಒಂದು ಸೀಡ್. ಇದರ ವಿಷಯವಾಗಿ ನಾವಿವತ್ತು ತಿಳಿದುಕೊಳ್ಳುವ ಆಯಿತಾ.